ನಮ್ಮನೆ ಮುಂದೆ ಇಂಗ್ಲೀಷಲ್ಲಿ ಕಿತ್ಲಾಡ್ತಾ ಇದ್ದಾರೆ, ಒಂದು ಅರ್ಥ ಆಗ್ತಾ ಇಲ್ಲ. ಅವ್ರೇನೋ ಕಿತ್ಲಾಡ್ತಾ ಇದ್ದರೆ ನಮಗೆ ಏ ಆಯ್ ಬಾಯ್ ಅನ್ನೋ ಥರ ಅನ್ನಿಸ್ತಾ ಇದೆ, ಬಾರಮ್ಮ ಹೋಗಮ್ಮ ಅನ್ನೋ ಥರ ಅನ್ನಿಸ್ತಾ ಇದೆ. ನನಗೆ ಇಷ್ಟನೇ ಆಗ್ತಾ ಇಲ್ಲ ಆ ಕಿತ್ಲಾಟ ನೋಡೋದಕ್ಕೆ. ಯಾರಿಗೆ ಬೇಕು? ಅದೇ ನಮ್ಮ ಕನ್ನಡದವರಾದರೆ ಚೆನ್ನಾಗಿರುತ್ತೆ. ಮೊನ್ನೆ ಒಬ್ಬರು ಕಿತ್ಲಾಡ್ತಾಯಿದ್ರು, ಹೋಗಲ್ಲೇ ನಿಂತ್ಕೊಂಡು ಇಂಟ್ರೆಸ್ಟಾಗಿ ಕೇಳಿಸ್ಕೊಂಬಂದ್ವಿ. ಅವ್ರ ಮನೆ ಸ್ಟೋರಿ ಇವ್ರು ಹೇಳ್ತಾಯಿದ್ರು, ಇವ್ರ ಮನೆ ಸ್ಟೋರಿ ಅವ್ರು ಹೇಳ್ತಾಯಿದ್ರು. ಎಷ್ಟು ಚೆನ್ನಾಗಿತ್ತು ಅಂದರೆ ನಮಗೆ ಪಿಕ್ಚರ್ಗೆ ಹೋಗೋ ಇಂಟ್ರೆಸ್ಟೇ ಹೋಗ್ಬಿಡ್ತು. ಇನ್ನೂ ಜಾಸ್ತಿ ಮಾತಾಡಿದ್ರೆ ಬೇವರ್ಸ್ ಮುಂಡೆ ದರಿದ್ರ ನನ್ನ ಮಗನೇ ಅಂತ ಜುಟ್ಟು ಜುಟ್ಟು ಹಿಡ್ಕೊಂಡು ಕಿತ್ಲಾಡ್ತಾಯಿದ್ರು. ಆದರೆ ಈ ಇಂಗ್ಲೀಷ್ ಅವರಾದರೆ ಏನು ಮಾಡ್ತಾರೆ, what when go ಅಂದ್ಬಿಟ್ಟು ಹೋಗ್ತಾರೆ. ಇದೊಂದು ಕಿತ್ಲಾಟನ ಯಾರಿಗೆ ಬೇಕು ಈ ಇಂಗ್ಲೀಷ್ ಅವ್ರ ಸಹವಾಸ? ನನಗಂತೂ ಬೇಡ, ನನಗೆ ಕನ್ನಡನೇ ಬೇಕು, ಕನ್ನಡದವರೇ ಬೇಕು. ಅಂಥ ಪದಗಳ ಬಳಕೆ ಎಲ್ಲಿ ಸಿಗುತ್ತೆ? ನಾವು ತುಂಬ ಅದೃಷ್ಟಪಟ್ಟಿದ್ದೀವಿ. ಏನೇ ಮರೆತರೂ ಕನ್ನಡವನ್ನು ಮರಿಬೇಡಿ. ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ.